ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MAHACHANDRA YouTube ಚಾನಲ್. ಸ್ನೇಹಿತರೆ, ಈಗೊಂದು ಗುಡ್ ನ್ಯೂಸ್, ಅದು ಬಿ ಎಮ್ ಟಿ ಸಿ ಕಡೆಯಿಂದ. ಅದೇನಪ್ಪ ಅಂತಂದರೆ ನೋಡಿ, ಈಗ ಡ್ರೈವಿಂಗ್ ತರಬೇತಿ ಸಂಸ್ಥೆಗಳಿಂದ ಈಗ ಡ್ರೈವಿಂಗ್ ಕಲಿಸೋದಕ್ಕೆ ದುಬಾರಿ ಹಣವನ್ನು ಪಡ್ಕೋತಾ ಇರೋದ್ರಿಂದ ಈಗ ಬಿ ಎಮ್ ಟಿ ಸಿ ಅವರು ಉಚಿತವಾಗಿ ಭಾರಿ ವಾಹನ ಮತ್ತು ಕಾರ್ಗಳನ್ನು ತರಬೇತಿ ನೀಡೋದಕ್ಕೆ ಈಗ ಶುರು ಮಾಡಿದ್ದಾರೆ. ಚಾಲಕ ವೃತ್ತಿಯಲ್ಲಿ ಆಸಕ್ತಿ ಇರತಕ್ಕಂಥ ಯುವಕ ಅಥವಾ ಯುವತಿಯರು ಯಾರು ಬೇಕಾದರೂ ಕೂಡ ಈ ಉಚಿತ ತರಬೇತಿಯನ್ನು ಪಡ್ಕೋಬೋದು ಸ್ನೇಹಿತರೆ. ಇದು ಮೂವತ್ತು ದಿನಗಳವರೆಗೆ ಇರುತ್ತೆ. ಮೂವತ್ತು ದಿನ ನಂತರ ಇವರೇ ನಿಮಗೆ ಟೆಸ್ಟ್ ಎಲ್ಲ ಮಾಡಿಸಿ ಡಿ ಎಲ್ ಅನ್ನು ಕೂಡ ಕೊಡಿಸ್ಕೊಡ್ತಾರೆ. ಸೊ ಹೀಗೊಂದು ಮಾಹಿತಿ ಇದೆ ಸ್ನೇಹಿತರೆ, ಬನ್ನಿ ನೋಡೋಣ ಏನು ಅಂತ. ನೋಡಿ, ಬಿ ಎಮ್ ಟಿ ಸಿ ವತಿಯಿಂದ ಉಚಿತ ಡ್ರೈವಿಂಗ್ ತರಬೇತಿ, ಆಸಕ್ತರು ಏನು ಮಾಡಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಬೆಂಗಳೂರಿನಲ್ಲಿ ಡ್ರೈವಿಂಗ್ ತರಬೇತಿ ದಿನದಿಂದ ದಿನಕ್ಕೆ ದುಬಾರಿಯಾಗುತ್ತಿದೆ. ಕಾರು ಹಾಗೂ ಬಸ್ ಚಾಲನೆಯ ಮೇಲೆ ಆಸಕ್ತಿ ಇದ್ದರೂ ಡ್ರೈವಿಂಗ್ ಕ್ಲಾಸ್ನ ದುಬಾರಿ ಶುಲ್ಕಕ್ಕೆ ಬೇಸತ್ತು ಹಿಂದೇಟು ಹಾಕುತ್ತಿದ್ದಾರೆ. ಇಂತಹವರಿಗಾಗಿ ಬಿ ಎಂ ಟಿ ಸಿ ಸುವರ್ಣ ಅವಕಾಶ ನೀಡುತ್ತಿದ್ದು, ಚಾಲಕ ವೃತ್ತಿಯ ಮೇಲೆ ಆಸಕ್ತಿ ಇರುವ ಯುವಕ ಯುವತಿಯರಿಗಾಗಿ ಬಿ ಎಂ ಟಿ ಸಿ ಉಚಿತ ತರಬೇತಿ ನೀಡಲು ಮುಂದಾಗಿದೆ. ಬಿ ಎಂ ಟಿ ಸಿಯಿಂದ ಆಸಕ್ತಿ ಯುವ ಇರುವ ಯುವಕ ಯುವತಿಯರಿಗಾಗಿ ಮೂವತ್ತು ದಿನ ಉಚಿತ ಬಸ್ಸು ಹಾಗೂ ಕಾರಿನ ಡ್ರೈವಿಂಗ್ ತರಬೇತಿ ನಡೆಸಲು ಮುಂದಾಗಿದೆ. ಅಲ್ಲದೆ ಮೂವತ್ತು ದಿನ ತರಬೇತಿ ಮುಗಿದ ನಂತರ ಕಲಿಕೆ ಅನುಗುಣವಾಗಿ ಪರೀಕ್ಷೆ ನಡೆಸಿ ಬಿ ಎಂ ಟಿ ಸಿಯಿಂದಲೇ ಉಚಿತವಾಗಿ ಡ್ರೈವಿಂಗ್ ಲೈಸೆನ್ಸ್ ಕೂಡ ಮಾಡಿಸಿಕೊಡುವುದಾಗಿ ಬಿ ಎಂ ಟಿ ಸಿ ಅಧಿಕಾರಿಗಳು ತಿಳಿಸಿದ್ದಾರೆ. ಬೆಂಗಳೂರಿನ ವಡ್ರಹಳ್ಳಿಯ ಇಪ್ಪತ್ತೆರಡು ಎಕರೆ ಪ್ರದೇಶದಲ್ಲಿ ಉಚಿತ ಬಸ್ಸು ಹಾಗೂ ಕಾರಿನ ತರಬೇತಿ ನಡೆಯಲಿದ್ದು, ಯುವತಿಯರಿಗೆ ಕೂಡ ಚಾಲನಾ ತರಬೇತಿಗೆ ಪ್ರತ್ಯೇಕ ವ್ಯವಸ್ಥೆ ಇರಲಿದೆ. ಬಡ ಹಾಗೂ ಮಧ್ಯಮ ವರ್ಗದ ಯುವ ಜನತೆ ಡ್ರೈವಿಂಗ್ ತರಬೇತಿ ನಡೆ ಪಡೆಯುವ ದೃಷ್ಟಿಯಿಂದ ಸಾರಿಗೆ ಇಲಾಖೆ ಈ ನೂತನ ಹೆಜ್ಜೆ ಇಡುತ್ತಿದೆ. ಬಿ ಪಿ ಎಲ್ ಕಾರ್ಡ್ ಹೊಂದಿರುವ ಯುವಕ ಯುವತಿಯರು ತರಬೇತಿ ಪಡೆಯಬಹುದು. ಬೇರೆ ಊರಿನಿಂದ ಬೆಂಗಳೂರಿಗೆ ಬಂದು ಈ ತರ ತರಬೇತಿ ಪಡೆಯುವವರಿಗೆ ಬಿ ಎಂ ಟಿ ಸಿ ಸಂಸ್ಥೆ ವತಿಯಿಂದಲೇ ಊಟ ವಸತಿ ವ್ಯವಸ್ಥೆ ಕೂಡ ಇರಲಿದೆ. ಬಿ ಎಂ ಟಿ ಸಿಯಲ್ಲಿ ಇಪ್ಪತ್ತೈದು ವರ್ಷಗಳ ಅನುಭವವಿರುವ ಗೋಲ್ಡ್ ಮತ್ತು ಸಿಲ್ವರ್ ಮೆಡಲ್ ಪಡೆದಿರುವ ಮಹಿಳಾ ಮತ್ತು ಪುರುಷ ಚಾಲಕರು ಯುವಕ ಯುವತಿಯರಿಗೆ ಡ್ರೈವಿಂಗ್ ತರಬೇತಿ ತೆಗೆದುಕೊಳ್ಳುತ್ತಾರೆ. ಮೂವತ್ತು ದಿನ ತರಬೇತಿ ಮುಗಿದ ನಂತರ ಡ್ರೈವಿಂಗ್ ಪರೀಕ್ಷೆ ನಂತರ ನೆಲಮಂಗಲ ಆರ್ ಟಿ ಒದಲ್ಲಿ ಡಿ ಎಲ್ ನೀಡಲಾಗುತ್ತದೆ. ಇದಕ್ಕೆ ಆಸಕ್ತರು ಏನು ಮಾಡಬೇಕಪ್ಪ ಅಂತಂದರೆ, ಬಿ ಎಂ ಟಿ ಸಿಯ ಈ ಉಚಿತ ತರಬೇತಿಗೆ ಸೇರಲು ಯುವಕ ಯುವತಿಯರು ಶಾಂತಿನಗರ ಬಿ ಎಂ ಟಿ ಸಿಯ ಮುಖ್ಯ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಬೇಕು. ನಿಮ್ಮ ವಿಳಾಸ ಹಾಗೂ ಮಾಹಿತಿಯೊಂದಿಗೆ ಅರ್ಜಿ ಸಲ್ಲಿಸಬೇಕು. ಆಯ್ಕೆಯಾದ ಅಭ್ಯರ್ಥಿಗಳನ್ನು ಬಿ ಎಂ ಟಿ ಸಿ ಅಧಿಕಾರಿಗಳು ಸಂಪರ್ಕಿಸಿ ಮುಂದಿನ ಮಾಹಿತಿಯನ್ನು ನೀಡುತ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಂಬೈನೂರ ಎಪ್ಪತ್ತು ಯುವಕ ಯುವತಿಯರಿಗೆ ಡ್ರೈವಿಂಗ್ ತರಬೇತಿ ನೀಡಲು ಸಾರಿಗೆ ಇಲಾಖೆ ಅನುಮತಿ ನೀಡಿದ್ದು, ಈಗಾಗಲೇ ಮೊದಲ ಬ್ಯಾಚ್ನಲ್ಲಿ ಜನವರಿ ಜನವರಿಯಲ್ಲಿ ನೂರ ನಾಲ್ಕು ಮಂದಿ ಉಚಿತ ತರಬೇತಿ ಪಡೆದು ಡಿ ಎಲ್ ಪಡೆದುಕೊಂಡಿದ್ದಾರೆ. ಸದ್ಯ ಎರಡನೇ ಬ್ಯಾಚ್ನಲ್ಲಿ ಮೂವತ್ತ್ನಾಲ್ಕು ಜನರು ತರಬೇತಿ ಪಡೆಯುತ್ತಿದ್ದಾರೆ. ಮುಂದಿನ ಬ್ಯಾಚ್ಗೆ ಸೇರಬೇಕು ಎಂದುಕೊಂಡವರು ಕೂಡಲೇ ಅರ್ಜಿಯನ್ನು ಸಲ್ಲಿಸಬಹುದು.
ಸೊ ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಚಾಲಕ ತರಬೇತಿಯಲ್ಲಿ, ಚಾಲಕ ವೃತ್ತಿಯಲ್ಲಿ ಆಸಕ್ತಿ ಇರ್ತಕ್ಕಂಥವ್ರು ಈಗ ಉಚಿತವಾಗಿ ನೀವು ತರಬೇತಿಯನ್ನು ಪಡ್ಕೊಂಡು ನೀವು ಯಾವುದೇ ಕೆಲಸ ಮಾಡ್ತಾ ಇರಲಿ ಸ್ನೇಹಿತರೆ, ಆದರೆ ಇದೊಂದು ಉಚಿತ ತರಬೇತಿ ಮೂವತ್ತು ದಿನಗಳವರೆಗೆ ಇರುತ್ತೆ. ಇದನ್ನು ಕಂಪ್ಲೀಟ್ ಮಾಡಿಕೊಂಡು ನಿಮ್ಮ ಕೈಗೊಂದು ಡಿ ಎಲ್ ಅಂತ ಬಂದರೆ ನೀವು ಯಾವಾಗ ಬೇಕಾದರೂ ಕೆಲಸವನ್ನು ಪಡ್ಕೋಬೋದು. ಸೊ ಇದೊಂದು ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.